ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ದಿಂಬು ಕೆಳಗಡೆ ಬೆಳ್ಳುಳ್ಳಿ ಇಟ್ಕೊಂಡು ಮಲಗಿ ವೀಕ್ಷಕರೇ ಸಾಕು, ನೀವು ಚಮತ್ಕಾರಿ ನೋಡಿ ವೀಕ್ಷಕರೇ. ಅವಾಗ ಹೌದಾ ವೀಕ್ಷಕರೇ, ನಾನು ಹೇಳೋ ಒಂದು ತಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಯಾರಾದರೂ ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ಮೋಸ ಮಾಡಿ ಬಿಟ್ಟು ಹೋಗಿದ್ದಾರಾ, ಅಥವಾ ಗಂಡ ಹೆಂಡತಿ ಮನೆಯಲ್ಲಿ ತುಂಬ ಜಗಳ ಕಿರಿಕಿರಿ ಆಗ್ತಾ ಉಂಟಾ? ಹೌದಾ ವೀಕ್ಷಕರೇ, ಅವು ಸಂಪೂರ್ಣ ನಿಮ್ಮ ಕೈವಶ ಮಾಡ್ಕೋಬೇಕಂದ್ರೆ ವೀಕ್ಷಕರೇ ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ನೀವು ರಾತ್ರಿ ಮಲ್ಕೊಳ್ಳುವಾಗ ವೀಕ್ಷಕರೇ, ಹೌದಾ, ಬೆಳ್ಳುಳ್ಳಿಯನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಬೆಳ್ಳುಳ್ಳಿ ಅಂದರೆ ವೀಕ್ಷಕರೇ ಸಾಮಾನ್ಯವಾದ ಬೆಳ್ಳುಳ್ಳಿ ಅಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ಆ ಒಂದು ಬೆಳ್ಳುಳ್ಳಿಯನ್ನು ಬಿಳಿಯಾಗಿರಬೇಕು ಫುಲ್ಲು ವೀಕ್ಷಕರೇ, ಅದು ಫುಲ್ಲು ವೈಟ್ ಆಗಿರಬೇಕು ಆ ವೀಕ್ಷಕರೇ ಒಂದು ಬೆಳ್ಳುಳ್ಳಿ. ಹೌದಾ, ಬಿಳಿಯಾದ ಬೆಳ್ಳುಳ್ಳಿ ತೊಗೋಬೇಕು. ತೊಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಆ ಬೆಳ್ಳುಳ್ಳಿ ಮೇಲೆ ಬರೆದುಬಿಡಿ ವೀಕ್ಷಕರೇ. ಹೌದಾ, ಬರೆದುಬಿಟ್ಟು ವೀಕ್ಷಕರೇ, ನೀವು ಅದರ ಮೇಲೆ ವೀಕ್ಷಕರೇ ಸ್ವಲ್ಪ ಕುಂಕುಮನ ಹಚ್ಚಬೇಕು ಆ ಬೆಳ್ಳುಳ್ಳಿ ಮೇಲೆ. ಹೌದಾ, ಕುಂಕುಮ ಕುಂಕುಮನ ಹಚ್ಬಿಟ್ಟು ವೀಕ್ಷಕರೇ, ನೀವು ರಾತ್ರಿ ಮಲಗುವಾಗ ವೀಕ್ಷಕರೇ ಹತ್ತು ಗಂಟೆ ಮೇಲೆ ಮಲಗಿ ವೀಕ್ಷಕರೇ, ಈ ತಂತ್ರ ಮಾಡುವಾಗ ಹತ್ತು ಗಂಟೆ ಮೇಲೆ ಮಲಗು ಮಲಗುವಾಗ ವೀಕ್ಷಕರೇ, ನಿಮ್ಮ ದಿಂಬು ಕೆಳಗಡೆ ಇದೊಂದು ಬೆಳ್ಳುಳ್ಳಿಯನ್ನು ಇಟ್ಕೊಂಡು ಮಲಗಿ ಸಾಕು ವೀಕ್ಷಕರೇ. ಬೆಳಗ್ಗೆ ಆದ ತಕ್ಷಣ ವೀಕ್ಷಕರೇ, ಅವನ ಗಂಡ ಹೆಂಡತಿ ಆಗಿರ್ಬೋದು, ಪ್ರಿಯತಮ ಪ್ರೇಮಿ ಯಾರೇ ಆಗಿರಲಿ ವೀಕ್ಷಕರೇ, ತಕ್ಷಣ ಸಂಪೂರ್ಣ ನಿಮ್ಮ ಮಾತಿನಂತೆ ಅವರು ನಡೆಯುತ್ತಾರೆ ವೀಕ್ಷಕರೇ. ಹೌದಾ, ಯಾವತ್ತೂ ನಿಮ್ಮ ಮಾತು ಮೀರಲ್ಲ ವೀಕ್ಷಕರೇ. ನೀವು ಬಾ ಅಂದ್ರೆ ಬರ್ತಾರೆ, ಹೋಗಂದ್ರೆ ಹೋಗ್ತಾರೆ. ಒಟ್ಟಿನಲ್ಲಿ ನೀವು ಹಾಕಿದ್ರನ್ನ ಆ ಒಂದು ಸ್ತ್ರೀ ಅಥವಾ ಪುರುಷ ದಾಟಲ್ಲ ವೀಕ್ಷಕರೇ. ಹೌದಾ, ಈ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದ್ರೆ ವೀಕ್ಷಕರು ಹೇಳ್ತೀನಿ. ಹೌದಾ, ಮಂಗಳವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಕೋರ್ಟ್ ಕೇಸ್, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.